channapatna ದ ಬಡಾ ಮಕಾನ್ ಅಖಿಲ್ ಶಾಹಿ ಕಾಂಪ್ಲೆಕ್ಸ್ನಲ್ಲಿ ಆಯೋಜಿಸಿದ್ದ ಸರ್ಕಾರಿ ಉರ್ದು ಶಾಲಾ ಮಕ್ಕಳಿಗೆ ಉಚಿತ ಟ್ರ್ಯಾಕ್ ಶೂಟ್ ವಿತರಣೆ ಹಾಗೂ 2024-25ನೇ ಸಾಲಿನ SSLC ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ 580 ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಶೂಟ್ ವಿತರಣೆ ಮಾಡಿ ಶಾಸಕ CPyogeshwar ಅವರು ಮಾತನಾಡಿದರು.
ಸರ್ಕಾರಿ ಉರ್ದು ಶಾಲಾ ಮಕ್ಕಳಿಗೆ ಉಚಿತವಾದಂಥ ಪುಸ್ತಕ, ನೋಟ್ ಪುಸ್ತಕ, ಇನ್ನಿತರ ಶಾಲಾ ಪರಿಕರಗಳು ಮತ್ತು ಶಾಲಾ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಟಿಪ್ಪುರವರು, ಚೇರ್ಮನ್, ಕರ್ನಾಟಕ ಸ್ಟೇಟ್ ಹಜ್ ಕಮಿಟಿ, ನಮ್ಮ ನಗರಸಭೆಯ ಅಧ್ಯಕ್ಷರು ವಾಸಿಲಾಲ್ಕರ್ ಅವರು, ಲಿಂಗೇಶ್ ಕುಮಾರ್ ಅವರು, ಹೊಸದಾಗಿ ನೂತನವಾಗಿ ಹೋಗಿ ಉಪಾಧ್ಯಕ್ಷರಾದಂಥ ಲೋಕೇಶ್ ಅವರು, ಈ ಭಾಗದ ಕೌನ್ಸಿಲರ್ಗಳು, ನಮ್ಮ ಎಲ್ಲ ಮುಖಂಡರುಗಳು ಎಲ್ಲರೂ ಸೇರಿಕೊಂಡು ಈ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ವಾಸಿಲ್ ಅವರು ಬಹಳ ದಿವಸದಿಂದ ಹೇಳ್ತಾ ಇದ್ರು, ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಒಂದಿಬ್ಬರು ದಾನಿಗಳು ಸೇರಿಕೊಂಡು ನಾವೆಲ್ಲ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ದೀವಿ ಅಂತೇಳಿ. ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾನು ಕೂಡ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ಬೇರೆ ಬೇರೆ ಕಾರ್ಯಕ್ರಮದಿಂದ ತಡವಾಯಿತು, ಹಾಗಾಗಿ ತಮ್ಮೆಲ್ಲರ ಕ್ಷಮೆ ಕೇಳ್ತಾ, ಏನಿವತ್ತು channapatna ನಗರದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹಳ ಪ್ರೋತ್ಸಾಹ ಇವತ್ತು ವಿದ್ಯಾಭ್ಯಾಸದಲ್ಲಿ ಸಿಗ್ತಾ ಇದೆ. ಅದು ಸರ್ಕಾರಿ ಆಗ್ಬೋದು, ಖಾಸಗಿ ವ್ಯಕ್ತಿಗಳಾಗ್ಬೋದು, ಸಂಘ ಸಂಸ್ಥೆಗಳಾಗ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಟ್ಟು ಪೋಷಕರು, ಅದರಲ್ಲೂ ತಾಯಂದರು, ತಾವೇನು ಇವತ್ತೆಲ್ಲ ಬಂದಿದ್ದೀರಿ, ಯಜಮಾನ್ರು ಮನೆ ಕೆಲಸ ನೋಡಬೇಕು, ದುಡಿಬೇಕು, ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ. ಆದರೆ ಮನೆಯಲ್ಲಿ ತಾವು ತಾಯಂದರು ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿಗೆ ಒತ್ತು ಕೊಟ್ಟು ಇವತ್ತು ವಿದ್ಯಾವಂತರನ್ನಾಗಿ ಮಾಡ್ತಾ ಇದ್ದೀರಿ. channapatna ದಲ್ಲಿ ನಾನು ಕಳೆದ 10-15 ವರ್ಷದಿಂದ ಇದು ಗಮನಿಸ್ತಾ ಇದ್ದೀನಿ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಆಯಾ ಮಕ್ಕಳ ತಾಯಂದಿರು ಅಂತ ಅಂದರೆ ತಪ್ಪಾಗಲಾರದು. ತಮ್ಮ ನೈತಿಕ ಜವಾಬ್ದಾರಿ ಮಕ್ಕಳನ್ನ ಇವತ್ತು ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಅವ್ರಿಗೆ ಸರಿಯಾದಂಥ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ತಮ್ಮೆಲ್ಲ ಶ್ರಮ, ತಮ್ಮ ಆಸಕ್ತಿ, ತಮ್ಮ ಮಕ್ಕಳ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ ಇವತ್ತು ಮಕ್ಕಳು ವಿದ್ಯಾವಂತರಾಗ್ತಾ ಇದ್ದಾರೆ. channapatna ನಗರದಲ್ಲಿ ನಾನು ಇತ್ತೀಚಿನ ದಿನಗಳಲ್ಲಿ ನಮ್ಮ ನಗರಸಭಾ ಕೌನ್ಸಿಲ್ಗೆಲ್ಲ ಕೇಳ್ತಾ ಇದ್ದೆ, ಮಕ್ಕಳು ಚೆನ್ನಾಗಿ ದುಡಿತಾ ಇದ್ದಾರೆ, ಬೇರೆ ಬೇರೆ ಕಡೆ ಹೋಗಿ ಆ ತಂದೆ ತಾಯಿಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ channapatna ಟೌನು ಅಭಿವೃದ್ಧಿ ಆಗ್ತಾ ಇದೆ, ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ಈ ನಿಟ್ಟಿನಲ್ಲಿ ಶಾಲೆ ಸರ್ಕಾರ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ, ನಗರಸಭಾ ಅಧ್ಯಕ್ಷ ಆದಮೇಲೆ ವಾಸಿಲ್ ಅಲಿ ಖಾನ್ ಅವರು ಅವರೊಂದು ಟೀಮ್ ಕಟ್ಟಿಕೊಂಡು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಲೋಕೇಶ್ ಅವರು ಹೊಸದಾಗಿ ಉಪಾಧ್ಯಕ್ಷರಾಗಿದ್ದಾರೆ. ಈ ಸಾರಿ ಒಳ್ಳೆಯ ಕೌನ್ಸಿಲರ್ಗಳು ಗೆದ್ದಿದ್ದಾರೆ. ಅವರು ಭಾಳ ಕ್ರಿಯಾಶೀಲವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಕೂಡ ನಮ್ಗೆ ಹೆಚ್ಚಿಗೆ ಅನುದಾನವನ್ನು ಕೊಡ್ತಾ ಇದೆ. ನಾನು ಕೂಡ ಮೊನ್ನೆ ಮಿನಿಸ್ಟರ್ ಅವ್ರಿಗೆ ಹೋಗಿದ್ವಿ. ಮಿನಿಸ್ಟರ್ ಹತ್ರ ನಾನು ವಾಸಿಲ್ ಅವರೆಲ್ಲ ಹೋಗಿದ್ವಿ. channapatna ಟೌನ್ಗೆ ಜಮೀರ್ ಅಹಮದ್ ಹತ್ರ ಹೋಗಿ ಚರ್ಚೆ ಮಾಡಿದ್ವಿ, ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿದ್ದೀವಿ, DCM DK Shivakumar ಹತ್ರ ಚರ್ಚೆ ಮಾಡಿದ್ದೀವಿ. ಈ ಭಾಗದಲ್ಲಿ ಭಾಳ ಮನೆಗಳನ್ನು ಕಟ್ಕೊಡ್ಬೇಕು, ಅದಕ್ಕೆ ಸರ್ಕಾರ ದುಡ್ಡು ಕೊಡಬೇಕು, ಪ್ರೋತ್ಸಾಹಧನ ಕೊಡಬೇಕು, ಮತ್ತು ಬಿಡಿ ಕಾರ್ಮಿಕರ ಮನೆಗಳಿಗೆ 5 ಲಕ್ಷ ರೂಪಾಯಿ ಸರ್ಕಾರ ಕೊಡಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಅಭಿವೃದ್ಧಿ ಆಗ್ತಾ ಇದೆ. ಭಾಳ ಒತ್ತಡಗಳ ನಡುವೆ ಕೂಡ ಅಭಿವೃದ್ಧಿ ಕೆಲಸ ಆಗ್ತಾ ಇದೆ. ಒಂದಷ್ಟು ಹೆಚ್ಚಿಗೆ ಹಣವನ್ನು ಕೂಡ channapatna ನಗರಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. UGD ಮಾಡ್ತಾ ಇದ್ದೀವಿ. ಈಗ ನಿನ್ನೆ ದಿವಸ ಎಲ್ಲ ಕ್ಲಿಯರೆನ್ಸ್ ಆಗಿದೆ. ಸ್ವಲ್ಪ ದುಡ್ಡು ಬರಬೇಕಾಗಿತ್ತು UGDಗೆ. ನಾನು ಈಗ ತಾನೇ ನನ್ನ PA phone ಮಾಡಿದ್ದ, ಫೈನಾನ್ಸ್ ನೀವು ಸೋಮವಾರ ಬರಬೇಕು, ನೀವು ಬಂದು ಮಾತಾಡಿ ಕ್ಲಿಯರ್ ಮಾಡಿಸ್ಕೊಡಿ ಅಂತೇಳಿ. ಈಗ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಸಾಮೂಹಿಕವಾಗಿ ನಗರ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ. ಜನಸಂಖ್ಯೆನೂ ಕೂಡ ಹೆಚ್ಚಿಗೆ ಆಗ್ತಾ ಇದೆ. ಮೂಲಭೂತ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕಂತ ಕೆಲಸ ನಮ್ದಾಗಿದೆ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿ ಖಾನ್ ಅವರು ಮಾತನಾಡಿದರು.
की जगह पर एक हमारी मौलाना आज़ाद कॉलेज आ रही है, वहाँ फर्स्ट स्टैंडर्ड से लेकर PUC तक बच्चा एक टाइम अगर एंट्री ले लिया तो PUC के बाद ही बाहर जाना। वैसी एक कॉलेज 1 एकड़ में पूरा जगह सब पूरा आइडेंटिफिकेशन करको आइडेंटिफाई। अब इंशाल्लाह कल भी ऑफिसर आया था DC, आपको एक मीटिंग करना, ऐसा अपना जगह या कॉलेज जाकर 25 करोड़ रुपए पूरी कॉलेज वो एक भी क्लास से लेकर फर्स्ट स्टैंडर्ड से PUC तक एक पूरी कॉलेज बन रही, उसमें 25 करोड़ रुपए गवर्नमेंट दे दिए। मौलाना आज़ाद कॉलेज इंशाल्लाह channapatna को आ रही है। अभी वक्फ बोर्ड की जगह पर तय करना हो। अब यहाँ टिप्पू नगर ग्राउंड का भी अभी जो आखिर शाही ग्राउंड है वहाँ भी देखी, और हमारे सामने वो ईदगाह की एक जगह है वहाँ भी आइडेंटिफाई को वहीं कहाँ से भी एक जगह इंशाल्लाह वो मंजूर, कॉलेज तो मंजूर होगी, मगर अब क्या जगह आइडेंटिफाई करको गवर्नमेंट को देना बस होता है। और दूसरा रहा, आप तमाम को मालूम कि हमारे गांव के अंदर कचरे की बहुत बड़ी परेशानी, हमना कचरा ठिकाना ಮಾಡಿಕೊಳ್ಳಿ, ಮನೇಲಿ ಆಟೋ ಬರ್ತದೆ, ಒಣ ಕಸ ಹಸಿ ಕಸ ಬೇರೆ ಬೇರೆ ಎರಡು ಡಬ್ಬಕ್ಕೆ ಹಾಕಿ ಕೊಟ್ಬಿಟ್ರೆ ಸಾಕು, ಅಷ್ಟೇ ಈ ಕೆಲಸ, ಇನ್ನೇನು ಬೀದಿಲಿ ಎಸಿಬೇಡಿ. ನಾವು ಎಷ್ಟು ರೇಟ್ ಮಾಡ್ತಾ ಇದೀವಿ ಆ ಪ್ಲಾಸ್ಟಿಕ್ ಕವರ್ಗೆ, ಕಪ್ ಕವರು ಅದೆಲ್ಲೆಲ್ಲಿ ನಾನು ಹಳ್ಳಿಲಿ ಮಡಿಕೊಂಡಿದ್ದಾರೆ ಗೋಡನ್, ಸ್ವಲ್ಪ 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 ಎತ್ಕೊಂಡು ಮಾರ್ತಾರೆ, ನಾವೇನು ಮಾಡೋದು? ಅದಕ್ಕೆ ಈಗ CSR ಫಂಡಲ್ಲಿ ನೋಡಿ ನಾವು ಸುಮಾರು ಒಂದು 250 ಪೋಲ್ ಬೇಕು ನಮಗೆ ಟೌನ್ಗೆ. ಈಗ ಬಾಲಾಜಿ ಚೌಲ್ಟ್ರಿಯಿಂದ ಶೇರು ಸರ್ಕಲ್, ಸಾತ್ನೂರು ಸರ್ಕಲ್ಲಿಂದ ಮಹದೇಶ್ವರನ ದೇವಸ್ಥಾನ, ಮತ್ತು ನಮ್ಮ DT Ramu ಸರ್ಕಲಿಂದ ಪೊಲೀಸ್ ಸ್ಟೇಷನ್, ತಿರ್ಗಾ ಮಂಗಳಾರಪೇಟೆಯಿಂದ ಚಿಕ್ಕಮಗಳೂರು ಅಲ್ಲಿ ಗಂಟ ನಮ್ಮ ಸೆಂಟರ್ ಮೀಡಿಯನ್ ಲೈಟ್ಗೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸರ್ಕಾರ ಪ್ರಯೋಜನ ಇಲ್ಲ ಅಂತ DC ಹೇಳ್ಬಿಟ್ರು. ತಿರ್ಗಾ ನಿನ್ನೆ ಹೋಗ್ಬಿಟ್ಟು ನಾನು ಅಲ್ಲೇ ಕೂತ್ಕೊಂಡು, ಇಲ್ಲ ಸರ್ ನಮಗೆ ಬೇಕೇ ಬೇಕು ಅಂದಕ್ಕೆ ಅವರು 106 ಕಂಬಕ್ಕೆ ಪರ್ಮಿಷನ್ ಕೊಟ್ಟರು. 212 ಲೈಟು ಸೆಂಟರ್ ಮೀಡಿಯನ್ ಲೈಟ್ಗೆ ಪರ್ಮಿಷನ್ ಕೊಟ್ಟರು. ನಾವು ಮಿಕ್ಕಿದ್ದು HDFC ಬ್ಯಾಂಕಿಂದ CSR ಫಂಡಲ್ಲಿ ಸುಮಾರು ಒಂದು 100 ಪೋಲ್ ತಗೋತಾ ಇದ್ದೀವಿ. ಅವರು ಫ್ರೀ ಸೋಲಾರ್ ಲೈಟ್ ಕೊಡ್ತೀವಿ, ಆಯಿತು ಸೋಲಾರ್ ಕೊಡಿ, ನಮಗೆ ಒಳ್ಳೆ ಬ್ಯಾಟ್ರಿ, ಈ ಥರ ವಾತಾವರಣ ಇದ್ದು ಈಗ ಈ ಥರ ಸೂರ್ಯ ಇಲ್ಲ ಟೈಮಲ್ಲೂ ನಮಗೆ ಬೆಳಕು ಬರಬೇಕು. ಇಲ್ಲ ಇಲ್ಲ ಅದೇನಿಲ್ಲ, 8 ದಿವಸ ಬರೀ ಲೈಟಾಗೆ ಬಂದರೂ ಸಾಕು ನಿಮಗೆ, ಅದು ಅದೇ ಚಾರ್ಜ್ ಆಗಿಬಿಡ್ತದೆ ಅಂತ ಹೇಳ್ಬಿಟ್ಟು ಅವರೊಂದು 100 HDFC bank ಮತ್ತು ಕೆನರಾ ಬ್ಯಾಂಕ್ ಅವ್ರು ಕೊಡ್ತಾವ್ರೆ. ನಾವೆಲ್ಲ ಹಗಲು ರಾತ್ರಿ ನಾವು ನಮ್ಮ ಕಮಿಷನರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಸದಸ್ಯರು ಎಲ್ಲ ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ತಾವು ನಮಗೆಲ್ಲ ಜೊತೆ ಗುಡಿಸಿದ್ರೆ ಒಂದು ಒಳ್ಳೆ ಸುಂದರವಾಗಿ ನಗರವನ್ನು ಮಾಡಬೇಕಂತ ನಾವು ಮುಂದೆ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಆ ದೃಷ್ಟಿಯಲ್ಲಿ ಇವತ್ತು ಎಲ್ಲ ನಮ್ಮ ಶಾಸಕರಿಗೆ ಬರ್ತಾರೆ, ಒಂದು 2 ನಿಮಿಷದಲ್ಲಿ ಈಗೇನು ಬರ್ತಾರೋ ಅವರು. ಅದರಲ್ಲಿ ನಾನು ನನ್ನ ಯಾಕಂದ್ರೆ ಮಧ್ಯ ಮಾತಾಡೋದು ಅಂದರೆ ಸ್ವಲ್ಪ ಟೈಮ್ ಇತ್ತಲ್ಲ, ಅದಕ್ಕೆ ಇಲ್ಲದ್ರೆ ಶಾಸಕರು ಬಂದ್ಬಿಟ್ಟಿದ್ರೆ ನಾನು ಮಾತಾಡ್ತಾ ಇರಲಿಲ್ಲ. ಅದರಲ್ಲಿ ನನ್ನ ಸ್ನೇಹಿತರು ಲಿಂಗೇಶ್ ಕುಮಾರ್ ಒಂದೆರಡು ಮಾತಾಡಿ ಸರ್. ಈಗ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ
ರಾಜ್ಯ ಹಜ್ ಕಮಿಟಿ ಚೇರ್ಮನ್ ಅಲ್ಹಾಜ್ ಅಲಿಖಾನ್ ಅಹಮದ್, ಬಮೂಲ್ ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಮಲಿಂಗಯ್ಯ, ಹಜ್ ಕಮಿಟಿ ಸಿದ್ದೇಶ್ ಮಾತನಾಡಿದರು.
ನಮ್ಮ ವಾಸಿಲ್ ಅಲಿಖಾನ್ ಹೇಳ್ತಿದ್ರು ಗೌರ್ಮೆಂಟ್ ಸ್ಕೂಲಲ್ಲಿ ತುಂಬ ಚೆನ್ನಾಗಿದೆ. ನಾನು ಸಹಿತ ಗೌರ್ಮೆಂಟ್ ಸ್ಕೂಲೇ ಓದಿದ್ದು. ನಾನು ಓದ್ಬೇಕಾದ್ರು ಗೌರ್ಮೆಂಟ್ ಸ್ಕೂಲ್, ನಮ್ಮ ಊರು ಬೈಚಟ್ಟಳ್ಳಿ, ಒಂದು ನಮ್ಮ 3ನೇ ಕ್ಲಾಸ್ ಅಲ್ಲಿ. ಅದಾದ್ಮೇಲೆ ಸಿಂಗರಾಜಪುರ ಗೌರ್ಮೆಂಟ್ ಸ್ಕೂಲು. ಬಟ್ ವಾಸಿಲ್ ಅಲಿಖಾನ್ ತುಂಬಾ ಜನ ಕಳಿಸಿದ್ದಾರೆ. ಅವ್ರ ಮಕ್ಕಳು ಸಹಿತ ನಮ್ಮ ಸ್ಕೂಲ್ ಕಾಲೇಜಲ್ಲೇ ಓದಿದ್ದು. ಮೊಮ್ಮಕ್ಕಳು ಇಲ್ಲ, ನಿಮ್ಮ ಮಕ್ಕಳು ಓದಿದ್ರು ಸರ್, ಹೆಣ್ಮಕ್ಳು PUC ಎಲ್ಲ. ನಮ್ಮ ಶಾಸಕರಂತ ಸನ್ಮಾನ್ಯ CPyogeshwar ಅವರು ಆಗಮಿಸಿದ್ರು. ಹಾಗಾಗಿ
ಇಂಗ್ಲಿಷ್ ಮೀಡಿಯಂ ಇದೆ, ಉರ್ದು ಮೀಡಿಯಂ ಇದೆ, ಕನ್ನಡ ಮೀಡಿಯಂ ಇದೆ. ಯಾವುದೇ ಮಾಧ್ಯಮದಲ್ಲೂ ಕೂಡ ನೀವು ಕಲೀಲಿಕ್ಕೆ ಇವತ್ತು ನಮ್ಮ ಸರ್ಕಾರ, ಘನ ಸರ್ಕಾರ ಅವಕಾಶವನ್ನು ಮಾಡಿಕೊಟ್ಟಿದೆ. ಈಗ ಹೇಳಿದ್ರು ಬಿಲ್ಡಿಂಗ್ಗಳು ಬೇಕು ಅಂತ. ಪ್ರತಿ ಬಾರಿ ನಾನು ಯಾವಾಗಲೂ ಬಿಡಲ್ಲ ನಮ್ಮ ಅಧ್ಯಕ್ಷರನ್ನ. ನಮಗೆ ನಗರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಶಾಲೆಗಳಿಗೆ ಶೌಚಾಲಯ ಆಗಬೇಕು ಆಗಬೇಕು ಅಂತ ಹೇಳ್ತಾ ಇದ್ರೆ ಏನೋ ಒಂದು ಮಾಡಿದ್ದಾರೆ. ಇವಾಗ ಎಲ್ಲ ಒಂದು ಉರ್ದು ಶಾಲೆಗಳಿಗೆ ಒಂದು ಶೌಚಾಲಯ ನಿರ್ಮಾಣವನ್ನು ವ್ಯವಸ್ಥೆ ಮಾಡಿದ್ದಾರೆ. ನಿಜವಾಗ್ಲೂ ಅದಕ್ಕೂ ಕೂಡ ಅವ್ರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹೀಗಾಗಿ ಒಂದು ನಾಯಕತ್ವ ಅಂತಕ್ಕಂಥದ್ದು ಬೇಕು. ಆ ನಾಯಕತ್ವದಲ್ಲಿ ಇವರು ಸಮರ್ಥವಾಗಿ ನಾಯಕತ್ವವನ್ನು ನಿಭಾಯಿಸ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ಕೊಡಲಿ.
ಇದೇ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷ ಸಿಜಿ ಲೋಕೇಶ್, ಸದಸ್ಯರಾದ ಲಿಯಾಖತ್ ಅಲಿಖಾನ್, ಶಬೀರ್, ಮತೀನ್, ಅಬಿದ್ ಬಾನ್, ನಿಗರ್ ಬೇಗಂ, ಎಸ್ಕೆ ಸಾದತ್ ಹುಲ್ಲಕ್ ಸಾಕಾಫ್ ಹಾಗೂ ಉರ್ದು ಶಾಲೆಯ ಶಿಕ್ಷಕರು, ಶಿಕ್ಷಕಿಯರು ಉಪಸ್ಥಿತರಿದ್ದರು.